ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ ಈ ದಿನದ ತರಗತಿಗೆ ಹಾರ್ದಿಕ ಸ್ವಾಗತ. ಗೆಳೆಯರೇ, ಈ ದಿನ ನಾವು ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ ವಿವರಣಾತ್ಮಕ ಪತ್ರಿಕೆ ಎರಡು ಸಾವಿರದ ಹದಿನೇಳರ ಭಾಗ ಎರಡನ್ನು ತರ್ತಾ ಇದ್ದೀವಿ. ಕಳೆದ ಭಾಗದಲ್ಲಿ ನಾವು ಈಗಾಗಲೇ ಹತ್ತು ಪ್ರಶ್ನೆಗಳಿಗೆ ಒಂಬತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೆ ಸ್ನೇಹಿತರೆ. ಹಾಗಾದರೆ ಅಲ್ಲಿದ್ದ ನಾವು ಮುಂದುವರಿಯೋಣ. ಯಾಕೆ ಸರ್ ಈಗ ಹತ್ತತ್ತೆ ಪ್ರಶ್ನೆ ತರ್ತಾ ಇದ್ದೀರಿ ಅಂದರೆ, ಇದು ವಿವರಣಾತ್ಮಕ ಪ ಪತ್ರಿಕೆ ಅಂದರೆ ವಿವರಣಾತ್ಮಕ ಉತ್ತರಗಳನ್ನು ತರ್ತಾ ಇರೋದ್ರಿಂದ ಸರಿ ಸುಮಾರು ಒಂದು ಮೂವತ್ತು ನಿಮಿಷದ ವಿಡಿಯೋ ಆಗುತ್ತೆ. ಹಾಗಾಗಿ ಪ್ರಾಬಬಲಿ ತಾವು ಅದುವರೆಗೂ ಕೂಡ ನೋಡೋದಕ್ಕಿಲ್ಲ ಅಂತ ಅಂದ್ಕೊಂಡು ಹತ್ತತ್ತೆ ಪ್ರಶ್ನೆಗಳನ್ನು ತರ್ತಾ ಹೋಗ್ತೀನಿ, ವಿವರಣಾತ್ಮಕ ಉತ್ತರಗಳನ್ನು. ತಾವು ನೋಡ್ತಾ ಇದ್ದೀರಿ Raman tutorial for G K ಚಾನಲನ್ನು. ಹಾಗೆ ನಮ್ಮ ಚಾನಲ್ ಮೇಲೆ ವಾಟ್ಸಪ್ ಗ್ರೂಪ್ಗಳನ್ನು ಸೇರಬೇಕು ಅಂತಂದರೆ eight two one seven six seven zero four zero five ಸಂಖ್ಯೆಗೆ ನೀವು ಮೆಸೇಜ್ ಮಾಡಬೇಕು. ಅಲ್ಲದೆ ಈ ಮೂಲಕ ಎರಡು ಸಾವಿರದ ಹದಿನೇಳರಲ್ಲಿ ನಾವು ಸಿಕ್ಸ್ ಟು ಏಯ್ಟ್ ಟೀಚರ್ಸಿಗೋಸ್ಕರ ಮಾಡಿರೋಂಥ ವೀಡಿಯೋಗಳು ಹಾಗೆ ಇತ್ತೀಚೆಗೆ ಮಾಡಿರೋ ವೀಡಿಯೋಗಳ ಪ್ಲೇಲಿಸ್ಟ್ಗಳನ್ನು ನಾವು ನೀಡ್ತಾ ಇದ್ದೀವಿ. ಇತಿಹಾಸ, ಭೂಗೋಳ, ಸಂವಿಧಾನ ಹೀಗೆ ಹತ್ತು ಹಲವು ವಿಷಯಗಳನ್ನು ನೀಡ್ತಾ ಇದ್ದೀವಿ. ಅವುಗಳು ಒಂದೇ ತೆಕ್ಕೆಗೆ ತಮಗೆ ಸಿಗುತ್ತೆ. ಹಾಗಾಗಿ ಒಂದು ಮೆಸೇಜನ್ನು ಮಾಡಿ. ಹಾಗೆ ಸರ್ ಕೋಚಿಂಗ್ ಸೆಂಟ್ರ್ ಇದೆಯಾ ಅಂತ ಸಾಕಷ್ಟು ಜನ ಕಾಲ್ಗಳು ಮಾಡಿ ತಿಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಆನ್ಲೈನ್ ಮೂಲಕ ತಮಗೆಲ್ಲ ನೀಡೋ ಪ್ರಯತ್ನ ಮಾಡ್ತೀವಿ. ಆಫ್ಲೈನಲ್ಲಿ ನಾವು ಕೋಚಿಂಗ್ ಸೆಂಟ್ರ್ಗಳನ್ನು ನಡೆಸೋದಿಲ್ಲ. ಹಾಗಾಗಿ ಹಾಗೆ ನಮ್ಮ ಚಾನಲ್ನ ನೀವು ಸತತವಾಗಿ ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಲೈಕ್ ಖಂಡಿತವಾಗಿ ಮಾಡಿ, ಹೆಚ್ಚೆಚ್ಚು ಲೈಕ್ ಮಾಡಿ. ಈ ಮೂಲಕ ಕೆಲವೊಂದು ಅನವಶ್ಯಕವಾದ ಜನಗಳು ಸುಮ್ಮನೆ ಬಂದು ಡಿಸ್ಲೈಕ್ ಮಾಡಿ ಹೋಗ್ತಾ ಇದ್ದಾರೆ. ಅಂದರೆ ಕಾಂಪಿಟೇಟಿವ್ ಚಾನಲ್ಸ್ ಇರುತ್ತೆ, ಹಾಗಾಗಿ ಅವರಿಂದ ನಮಗೆ ತೊಂದರೆ ಆಗ್ತದೆ. ಇದು ಯಾವಾಗ ತೊಂದರೆ ಆಗುತ್ತೆ ಅಂದರೆ, ನೀವು ಹೆಚ್ಚು ಲೈಕ್ ಮಾಡಿಲ್ಲ ಅಂದಾಗ ಅದು ತೊಂದರೆ ಆಗುತ್ತೆ. ತಾವು ಹೆಚ್ಚೆಚ್ಚು ಲೈಕ್ ಮಾಡ್ತಾ ಹೋಗಿ ಅವ್ರನ್ನ ಅವರು ಮಾಡಿದ್ದು ಅವರಿಗೆ ಗೊತ್ತಾಗುತ್ತೆ. ಇರಲಿ. ಹಾಗೆಯೇ ಸ್ನೇಹಿತರೆ ನೋಡಿ, ಈಗ ನಾನು ಮತ್ತೊಂದು ಇನಿಷಿಯೇಟಿವ್ ತರ್ತಾ ಇದ್ದೀನಿ, Raman tutorial for notes ಅಂತೇಳಿ. ನಾವು ನಾವು ನಮ್ಮ ಚಾನಲ್ ಥ್ರೂ ನೋಟ್ಸನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಜಿಮೇಲ್ ಮೂಲಕ. ತಾವು ನಿಮ್ಮ ಜಿಮೇಲ್ ಅಡ್ರೆಸ್ಸನ್ನು, ಇಮೇಲ್ ಅಡ್ರೆಸ್ಸನ್ನು, ಹಾಗೆಯೇ ನಿಮ್ಮ ಹೆಸರನ್ನು ಮತ್ತು ಇಮೇಲ್ I ಡಿಯನ್ನು ನೀವು ಕಳಿಸ್ಬೇಕು. ಇಮೇಲ್ ಅಡ್ರೆಸ್ ಮತ್ತು ಇಮೇಲ್ I D ಹೆಚ್ಚು ಕಮ್ಮಿ ಒಂದೇ ಇರುತ್ತೆ, ಪಾಸ್ವರ್ಡ್ ಕಳಿಸೋ ಅಗತ್ಯ ಇಲ್ಲ ಸ್ನೇಹಿತರೆ. ಈ ಮೂಲಕ ತಾವೇನು ಮಾಡ್ಬೋದು, ಹಾಗೆಯೇ ನಿಮ್ಮ ಸರ್ವೆಯನ್ನು ಕೂಡ ಮಾಡ್ತಾಯಿದ್ದೀವಿ ಇದ್ರ ಮೂಲಕ ನಮ್ಮ ಚಾನಲ್ ಬಗ್ಗೆ, ಅದನ್ನು ಕೂಡ ಉತ್ತರಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಆನೆಸ್ಟಾಗಿ ಉತ್ತರವನ್ನು ಕೊಡಿ ಆದಷ್ಟು. ಈಗ ನೋಡಿ, ಮೊದಲ ಪ್ರಶ್ನೆ ಹೀಗಿದೆ: ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಪಾತ್ರವೇನು ಅಂತ ಇಲ್ಲಿ ಪ್ರಶ್ನೆ ಇದೆ. ಹಾಂ, ಎರಡನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಲವಣತೆ ಎಂದರೇನು? ಸಾಗರದ ನೀರಿನ ಸರಾಸರಿ ಲವಣತೆಯನ್ನು ತಿಳಿಸಿ. ಕರ್ನಾಟಕದ ಭೌಗೋಳಿಕ ಸನ್ನಿವೇಶವನ್ನು ಬರೆಯಿರಿ. ಏಷ್ಯಾದ ಪ್ರಾದೇಶಿಕ ವಿಭಾಗಗಳನ್ನು ತಿಳಿಸಿರಿ ಅಂತ ಇಲ್ಲಿ ಪ್ರಶ್ನೆಗಳು ಇದೆ. ಈ ಪ್ರಶ್ನೆಗಳು ಅವುಗಳನ್ನು ಉತ್ತರವನ್ನು ನೋಡೋಣ. ಸ್ವಲ್ಪ ವಿವರಣೆ ಜಾಸ್ತಿನೇ ಕೊಡ್ತಾ ಇದ್ದೀನಿ, ಕಾರಣ ಇಷ್ಟೇ. ಇದು ಮುಂದಿನ ಪರೀಕ್ಷೆಗಳಲ್ಲಿ ಮೂರು ಅಂಕದ ಪ್ರಶ್ನೆಗಳು ತಮ್ಮ ಎದುರಿಗೆ ಬಂದರೆ ನೀವು ಅವುಗಳನ್ನ ಉತ್ತರಿಸೋಕ್ಕೆ ಸಾಧ್ಯವಾಗಬೇಕು ಅನ್ನುವಂಥ ಉದ್ದೇಶ. ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿಯ ಪಾತ್ರ ಏನು ಅನ್ನೋದನ್ನು ನೋಡೋಣ. ನೋಡಿ, ತಮಗೆಲ್ಲ ಗೊತ್ತಿದೆ, ಸರ್ಕಾರ ಪಿ ಡಿ ಒಗಳನ್ನು ನೇಮಿಸ್ತಾ ಇದೆ ಗ್ರಾಮ ಪಂಚಾಯತಿ ಕಾರ್ಯಪಾಲನೆ ಸರಿಯಾಗಲಿ ಅನ್ನೋಕ್ಕೋಸ್ಕರ. ಅದನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿ ಪ್ರಾಧಿಕಾರದ ಮೂಲಕ ನೇಮಕ ಮಾಡ್ತಾ ಇದೆ ಅಲ್ವರ. ಹಾಗಾದರೆ ಅವ್ರೇನು ಮಾಡ್ತಾರೆ ಅಂದರೆ, ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರೋ ವ್ಯಾಪ್ತಿಯಲ್ಲಿ ಅವ್ರೇನು ಮಾಡ್ತಾರೆ, ವಾರ್ಷಿಕ ಯೋಜನಾ ಪ್ರಸ್ತಾವನೆಗಳನ್ನು ಕ್ರೋಢೀಕರಿಸ್ತಾರೆ ಮತ್ತು ತಾಲೂಕು ಪಂಚಾಯತ್ ಅಥವಾ ಜಿಲ್ಲಾ ಪಂಚಾಯತಿಗಳನ್ನು ಸಲ್ಲಿಸ್ತಾರೆ. ಆನಂತರ ಏನು ಮಾಡ್ತಾರೆ, ರಾಜ್ಯ ಸರ್ಕಾರ, ಜಿಲ್ಲಾ ಪಂಚಾಯತಿ ಅಥವಾ ತಾಲೂಕು ಪಂಚಾಯತಿಗಳು ಸೂಚಿಸುವಂಥ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳನ್ನು ಜಾರಿಗೆ ತರಿಸುವ ಕೆಲಸ ಜಾರಿಗೆ ತರುವ ಕೆಲಸ ಈ ಪಿ ಡಿ ಒಗಳಿರುತ್ತೆ. ಆಯವ್ಯಯ ಪಟ್ಟಿಯನ್ನು ತಯಾರಿಸ್ತಾರೆ ಮತ್ತು ಮಂಡಳಿಯಿಂದ ಅನುಮೋದನೆ ಕೂಡ ಪಡಿತಾರೆ ಇವರು. ಹಾಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಡಳಿತ ನೋಡಿಕೊಳ್ಳೋದು, ಉತ್ತಮ ಯೋಜನೆ ತಯಾರಿಸೋದು, ಕಾರ್ಯರೂಪಕ್ಕೆ ತರುವುದು ಇವ್ರ ಕೆಲಸ. ಉತ್ತಮವಾದ ರಸ್ತೆ, ಸಾರಿಗೆ ವ್ಯವಸ್ಥೆ, ನೀರು ಸರಬರಾಜು, ಶಿಕ್ಷಣ, ವಿದ್ಯುಚ್ಛಕ್ತಿ, ಮಾರುಕಟ್ಟೆ, ಆರೋಗ್ಯ ಹಾಗೆ ಇನ್ನಿತರ ಸವಲತ್ತುಗಳನ್ನು ನೀಡೋದು ಇವ್ರ ಕೆಲಸ ಆಗಿರುತ್ತೆ. ಹಾಗೆ ಒಳಚರಂಡಿ ಹಾಗೆ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಕೂಡ ಇವ್ರ ಕೆಲಸ ಇರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಅದನ್ನು ಫಾರ್ಮನ್ನು ದಯವಿಟ್ಟು ಫಿಲ್ ಮಾಡಿ. ಯಾಕೆ ಅಂತಂದರೆ ಅದು ಆ ಮೂಲಕ ಜಿಮೇಲ್ ಮೂಲಕನೇ ನಾವು ನೋಟ್ಸನ್ನು ಕೊಡೋವಂಥ ಪ್ರಯತ್ನವನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಹಾಗೆಯೇ ಈ ನೋಟ್ಸನ್ನು ಕೂಡ ನಾವು ನಾಳೆ ತರಗತಿಯಲ್ಲಿ ಅವನ್ನೆಲ್ಲ ನಾನು ಏನು ಮಾಡ್ತೀನಿ, ನಾಳೆ ಅಷ್ಟೊತ್ತಿಗೆ ಅದನ್ನು ನಿಮ್ಮ ಜಿಮೇಲಿಗೆ ಕಳಿಸುವಂಥ ಪ್ರಯತ್ನ ಮಾಡ್ತೀನಿ. ನೋಡೋಣ ಜಿಮೇಲಿಗೆ ಹೇಗೆ ರೆಸ್ಪಾಂಡ್ ಮಾಡ್ತೀರಾ ಅನ್ನೋದು ನನ್ನ ಉದ್ದೇಶ. ಯಾಕೆ ಸರ್ ನಮ್ಮ ಗ್ರೂಪಲ್ಲಿ ಹಾಕ್ಬೋದು ಅಂತಂದರೆ ನಮಗೆ ಕಳಿಸ್ಕೊಡಿ ಅಂತ ತಾವಂದರೆ, ನೋಡಿ ಒಂದು ಇಪ್ಪತ್ತೈದು ಎಮ್ ಬಿ ಆಯಿತು ಅಂತಂದರೆ ನಾವು ಸುಮಾರು ನೂರಾರು ಗ್ರೂಪಿಗೆ ಕಳಿಸ್ಕೊಟ್ಟ ಅಂತಂದರೆ ಎರಡೂವರೆ ಸಾವಿರ ಎಮ್ ಬಿ ಹೋಯಿತು. ಆಮೇಲೆ ವಾಟ್ಸಪ್ ಹ್ಯಾಂಗ್ ಆಗುತ್ತೆ, ಹಾಗಾಗಿ ವಾಟ್ಸಪ್ಗಳಲ್ಲಿ ಕಳಿಸೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ತಾವು ಅದನ್ನು ಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಮುಂದಿನ ಎಲ್ಲ ನೋಟ್ಸನ್ನು ಕೊಡೋವಂಥ ಜಿಮೇಲ್ ಮೂಲಕನೇ ಕೊಡೋವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಲವಣತೆ ಎಂದರೇನು? ಸಾಗರದ ನೀರಿನ ಸರಾಸರಿ ಲವಣತೆಯನ್ನು ತಿಳಿಸಿರಿ ಅಂತ ಪ್ರಶ್ನೆ ಇದೆ. ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಕರಗಿರುವಂತಹ ಉಪ್ಪಿನಾಂಶಗಳ ಪ್ರಮಾಣವನ್ನು ನಾವು ಏನಂತೀವಿ, ಲವಣತೆ ಅಂತೀವಿ. ಸಾಗರದ ನೀರಿನಲ್ಲಿ ಅಥವಾ ಸಮುದ್ರದ ನೀರಿನಲ್ಲಿ ಏನಿರುತ್ತೆ, ಉಪ್ಪಿನಾಂಶ ಕರಗಿರುತ್ತೆ. ಹಾಗಾಗಿ ಏನಾಗುತ್ತೆ, ಇದು ಈ ನೀರಿನಲ್ಲಿರುವಂಥ ನೀರಿನಲ್ಲಿ ಏನಿರುತ್ತೆ, ಉಪ್ಪು ಮತ್ತು ಖನಿಜಾಂಶ ಕರಗುತ್ತೆ. ಈ ಮೂಲಕ ಸಾಗರಗಳು ಲವಣತೆಯಿಂದ ಕೂಡಿರುತ್ತೆ. ಸುಮಾರು ಮೂವತ್ತೈದು ಏನೇ ಲವಣತೆ ಪ್ರಮಾಣ ಅಂತಾರೆ, ಸಾವಿರಕ್ಕೆ ಮೂವತ್ತೈದು ಪ್ರತಿಶತ ಇರುತ್ತೆ. ಹಾಗೆಯೇ ಸಾಗರದ ನೀರೇನಾಗುತ್ತೆ, ಆವಿಯಾಗಿ ಹೋಗ್ತಾ ಹೋಗುತ್ತೆ, ವರ್ಷಾನು ವರ್ಷ ವರ್ಷಾನು ವರ್ಷ ಆವಿ ಆಗ್ತಾ ಹೋಗುತ್ತೆ. ಆದರೆ ಆ ಲವಣ ಏನಾಗಲ್ಲ, ಆವಿ ಆಗೋದಿಲ್ಲ, ಅದು ಸಮುದ್ರದಲ್ಲೇ ಉಳಿಯುತ್ತೆ. ಹೀಗಾಗಿ ಸಮುದ್ರಗಳೆಲ್ಲ ಉಪ್ಪು ನೀರನ್ನು ಹೊಂದಿರುತ್ತೆ. ಕಾರಣ ಇಷ್ಟೇ, ಲವಣತೆ ಆವಿ ಆಗಲ್ಲ, ಆದರೆ ನೀರು ಮಾತ್ರ ಆವಿ ಆಗ್ತಾ ಹೋಗುತ್ತೆ. ಹಾಗೆ ಪ್ರತಿಶತ ಲವಣತೆ ಪ್ರಮಾಣ ವರ್ಷದಿಂದ ವರ್ಷ ಅದು ಏನಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಸಂಕ್ರಾಂತಿ ವೃತ್ತದ ವಲಯದಲ್ಲಿ ಇದು ಹೆಚ್ಚಾಗಿರುತ್ತೆ. ಧ್ರುವ ಮತ್ತು ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಕಡಿಮೆಯಾಗಿರುತ್ತೆ. ಕಾರಣ ಅಂದರೆ ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಅಧಿಕ ಬಾಷ್ಪೀಭವನ ಆಗುತ್ತೆ ಹಾಗೂ ಅಧಿಕ ಮಳೆತೆಯಿಂದ ಮಳೆ ಹೆಚ್ಚು ಸುರಿಯುತ್ತೆ. ಎಲ್ಲಿ ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಮಳೆ ಹೆಚ್ಚು ಬೀಳುತ್ತೆ, ಹಾಗಾಗಿ ಈ ಲವಣತೆ ಪ್ರಮಾಣ ಕಡಿಮೆ ಇರುತ್ತೆ.
ಈ ಪ್ರಶ್ನೆಯನ್ನು ಕೂಡ ತಮಗೆ ಬರ್ಬೋದು. ಸಮಭಾಜಕ ವೃತ್ತ ಪ್ರದೇ ಸಮುದ್ರಗಳಲ್ಲಿ ಸಮಭಾಜಕ ವೃತ್ತದಲ್ಲಿರುವ ಸಮುದ್ರಗಳಲ್ಲಿ ಹೆಚ್ಚು ಲವಣತೆ ಇರೋದಿಲ್ಲ, ಕಾರಣ ಏನು ಅಂದರೆ ಇದೇ ಕಾರಣ. ಹಾಗೆ ಕರ್ನಾಟಕದ ಭೌಗೋಳಿಕ ಸನ್ನಿವೇಶ ಬರೆಯಿರಿ ಅಂತ ಇಲ್ಲಿ ಪ್ರಶ್ನೆ ಇದೆ. ನೋಡಿ, ವಾಯುವ್ಯದಲ್ಲಿ ಮತ್ತೊಂದು ಪ್ರಶ್ನೆ ತಮಗೆ ಎದಕ್ಕೆ ಬರ್ತಾ ಇದೆ, ಸರ್ ಯಾವ್ಯಾವ ಪುಸ್ತಕ ಓದಲಿ ಅಂತ. ಆ ಪುಸ್ತಕಗಳು ಯಾವನ್ನು ಓದಬೇಕು ಅನ್ನೋದನ್ನು ನಾನು ಇವತ್ತಿನ ತರಗತಿಯಲ್ಲಿ ಹೇಳೋ ಪ್ರಯತ್ನ ಮಾಡ್ತೇನೆ. ನೋಡಿ, ನಾನು ಮುಖ್ಯವಾಗಿ ಅಂದರೆ ಆರನೇ ತರಗತಿಯಿಂದ ಡಿಗ್ರಿ ಮಟ್ಟ ಇರುವಂಥ ಪುಸ್ತಕಗಳನ್ನ ಓದಿ, ಅದರಲ್ಲಿ ಭೂಗೋಳ ಬಂತು, ಇಲ್ಲ ಅಂತಂದರೆ ಸೀರಿಯಸ್ ಆಗಿರುವಂಥ ವರ್ಕ್ಗಳು ಭೂಗೋಳ, ಹಾಗೆಯೇ ಇತಿಹಾಸ, ಹಾಗೆಯೇ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಹಾಗೆ ಇನ್ನಿತರ ವೀಡಿಯೋಗಳು ಅಂದರೆ ಪುಸ್ತಕಗಳನ್ನು ತಾವು ರೆಫರ್ ಮಾಡಿ. ಯಾವ್ಯಾವ ಪುಸ್ತಕಗಳನ್ನ ರೆಫರ್ ಮಾಡಬೇಕು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ಸಂಜೆ ಹೇಳ್ತೇನೆ. ವಾಯುವ್ಯದಲ್ಲಿ ಗೋವಾದಿಂದ ಕರ್ನಾಟಕ, ಉತ್ತರದಲ್ಲಿ ಮಹಾರಾಷ್ಟ್ರದಿಂದ, ಪೂರ್ವದಲ್ಲಿ ತೆಲಂಗಾಣದಿಂದ ಮತ್ತು ಆಂಧ್ರ ಪ್ರದೇಶದಿಂದ, ಆಗ್ನೇಯದಲ್ಲಿ ತಮಿಳುನಾಡಿನಿಂದ, ನೈಋತ್ಯದಲ್ಲಿ ಕೇರಳದಿಂದ ಸುತ್ತುವರಿಯಲ್ಪಟ್ಟಿದೆ. ಎರಡು ಸಾವಿರದ ಒಂದರ ಜನಗಣತಿ ಪ್ರಕಾರ ಒಂದು ಐದು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಹತ್ತತ್ರ ಆರೂವರೆಯಿಂದ ಏಳು ಕೋಟಿ ಇರಬೇಕು. ನೋಡೋಣ ಸ್ನೇಹಿತರೆ, ಏನಾಗಿದೆ ಆ ಜನಗಣತಿ, ಎರಡು ಸಾವಿರದ ಒಂದರ ಜನಗಣತಿ ಅಂಕಿ ಸಂಖ್ಯೆ ಏನು ಹೇಳುತ್ತೆ ಅಂತಂದರೆ, ಹತ್ತು ಐದು ಕೋಟಿಗಿಂತಲೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ಹತ್ತು ರಾಜ್ಯಗಳಲ್ಲಿ ಬಾ ಕರ್ನಾಟಕ ಕೂಡ ಒಂದು. ಹಾಗೆಯೇ ಏಷ್ಯಾದ ಪ್ರಾದೇಶಿಕ ವಿಭಾಗಗಳನ್ನು ತಿಳಿಸ್ರಿ ಅಂತ ಅಂದರೆ ನೋಡಿ, ಏಷ್ಯಾದ ಭೂಗೋಳ ಬಗ್ಗೆ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಪ್ರಶ್ನೆ. ಅಂದರೆ ನೀವು ಏಷ್ಯಾದ ಭೂಗೋಳ, ಹಾಗೆ ಯುರೋಪಿನ ಭೂಗೋಳ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಇದೆಲ್ಲ ಆರನೇ ತರಗತಿ ಮತ್ತು ಏಳನೇ ತರಗತಿ ಪುಸ್ತಕದಲ್ಲಿ ಸಮಪ್ರಮ ಸ್ವಲ್ಪ ಪ್ರಮಾಣದಲ್ಲಿದೆ. ಹಾಗೆ ಡೆಪ್ತಲ್ಲಿರುವಂಥ ಪುಸ್ತಕಗಳನ್ನ ತಗೊಂಡು ಹೋದಾಗ ಟಾಪಿಕ್ ತುಂಬ ಕವರ್ ಆಗುತ್ತೆ. ಆದರೂ ಅವನು ಹೇ ಪ್ರಶ್ನೆಗಳು ಎಲ್ಲಿಂದ ಬರುತ್ತೆ ಅವನ ಪ್ರಶ್ನೆಗಳು ಅಂತಂದರೆ ಈ ಪುಸ್ತಕಗಳಿಂದಲೇ ಪ್ರಶ್ನೆಗಳನ್ನ ತರ್ತಾರೆ. ಯಾಕೆ ಅಂತಂದರೆ ಅವರು ಕೂಡ ಪ್ರೂಫ್ ಕೊಡಬೇಕಾಗತ್ತೆ ಮುಂದೆ ತಾವು ಎಲ್ಲಿಂದ ಮಾಹಿತಿಯನ್ನು ಕೇಳಿದರು ಅಂತ. ಹಾಗಾಗಿ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಪುಸ್ತಕಗಳಿಂದ ಹೆಚ್ಚಿನ ಮಾಹಿತಿ ಇರುತ್ತೆ. ಹಾಗಾಗಿ ನಾನು ನಾಳೆಯಿಂದ ಪ್ರತಿದಿನ ನಾನು ನೋಟ್ಸ್ಗಳನ್ನು ತರ್ತಾ ಹೋಗ್ತೀನಿ. ನಾನು ಮತ್ತು ಛಾಯಾ ಮೇಡಮ್ ಅವರು ಪ್ರತಿದಿನ ತರ್ತೀವಿ. ಛಾಯಾ ಮೇಡಮ್ ಅವ್ರು ಯಾಕೆ ಕ್ಲಾಸ್ ಮಾಡ್ತಾ ಇಲ್ಲ ಅಂತ ಕೆಲವರು ಕೇಳಿದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಅವರಿಗೆ ಆರೋಗ್ಯ ಸರಿ ಇಲ್ಲ, ಟೈಫಾಯ್ಡ್ ಆಗಿದೆ. ಇವತ್ತಿಂದ ಮಾಡ್ಬೋದು ಅಂದ್ಕೊಂಡಿದ್ದೀನಿ. Let's see. ಏಷ್ಯಾದ ಪ್ರಾದೇಶಿಕ ವಿಭಾಗಗಳನ್ನು ತಿಳಿಸ್ರಿ. ಏಷ್ಯಾದ ಪ್ರಾದೇಶಿಕ ವಿಭಾಗಗಳು ಏನಪ್ಪ ಅಂತಂದರೆ, ಏಷ್ಯಾದಲ್ಲಿ ನಲವತ್ತೆಂಟು ದೇಶಗಳಿವೆ, ಹೌದ್ರಾ? ಈ ಈ ನಲವತ್ತೆಂಟು ದೇಶಗಳನ್ನು ಐದು ಪ್ರಾದೇಶಿಕ ಉಪ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಪೂರ್ವ ಏಷ್ಯಾ, ಪೂರ್ವ ಏಷ್ಯಾದಲ್ಲಿ ಯಾವ ರಾಷ್ಟ್ರಗಳು ಬರುತ್ತೆ ಅಂದರೆ ಚೀನಾ, ಉತ್ತರ ಮತ್ತು ದಕ್ಷಿಣ ಕೊರಿಯಾಗಳು, ಹಾಗೆ ಜಪಾನ್, ಹಾಂಗ್ಕಾಂಗ್, ತೈವಾನ್ ಮತ್ತು ಮಂಗೋಲಿಯಾ ದೇಶಗಳು ಬರುತ್ತೆ. ಚೀನಾ, ಉತ್ತರ ಮತ್ತು ದಕ್ಷಿಣ ಕೊರಿಯಾ, ಹಾಗೆ ಜಪಾನ್, ಹಾಗೆಯೇ ಹಾಂಗ್ಕಾಂಗ್ ಮತ್ತು ತೈವಾನ್ ಮತ್ತು ಮಂಗೋಲಿಯಾ ದೇಶಗಳು ಬರುತ್ತೆ. ಇದು ಉತ್ತರದಲ್ಲಿ ವಿಶಾಲವಾದ ರಷ್ಯಾ, ಹಾಗೆ ದಕ್ಷಿಣದಲ್ಲಿ ಏಷ್ಯಾ, ಹಾಗೆ ಆಗ್ನೇಯ ಏಷ್ಯಾಗಳ ನಡುವೆ ವಿಸ್ತಾರ ಹೊಂದಿದೆ ಈ ಭಾಗ.
ಹಾಗೆಯೇ ಆಗ್ನೇಯ ಏಷ್ಯಾ ಕಡೆ ನೋಡೋಣ. ಆಗ್ನೇಯ ಏಷ್ಯಾದಲ್ಲಿ ಯಾವ ದೇಶಗಳು ಬರುತ್ತೆ ಅಂದರೆ ಮಯನ್ಮಾರ್ ಬರುತ್ತೆ, Laos, Vietnam, Thailand, Cambodia, Malaysia, ಹಾಗೆಯೇ ಇಂಡೋನೇಷ್ಯಾ, ಸಿಂಗಾಪುರ್, ಬ್ರೂನೆ, ಫಿಲಿಪೈನ್ಸ್ ಈ ದೇಶಗಳು ಬರುತ್ತೆ. ಇದೊಂದು ಪರ್ಯಾಯ ದ್ವೀಪ ಆಗಿದೆ. ದ್ವೀಪಗಳ ಸಮೂಹ ಪ್ರದೇಶ ಅಂತಲೇ ನಾವು ಕರಿಬೋದು. ಉದಾಹರಣೆಗೆ ಸುಮಾತ್ರ, ಜಾವಾ, ಸುಲೇಷಿಯಾ, ಬೋರ್ನಿಯಾ ಮತ್ತು ಪಪವು ಇದರ ಪಶ್ಚಿಮಕ್ಕೆ ಹಿಂದೂ ಮಹಾಸಾಗರ ಮತ್ತು ಪೂರ್ವಕ್ಕೆ ಪೆಸಿಫಿಕ್ ಸಾಗರಗಳು ಇದೆ. ತಾವು ಇಲ್ಲಿ ಚಿತ್ರದಲ್ಲಿ ನೋಡ್ಬೋದು. ಇಲ್ಲಿ ಏನಿದೆ ಅಂದರೆ ಆ ದೇಶಗಳು ಇದೆ. ಲಾವೋಸ್, ಥೈಲ್ಯಾಂಡ್, ಕಾಂಬೋಡಿಯಾ ಈ ಪ್ರದೇಶಗಳು, ಇಂಡೋನೇಷ್ಯಾ ಈ ಪ್ರದೇಶಗಳು ಇದೆ. ಹಾಗೆಯೇ ಪೂರ್ವಕ್ಕೆ ಚೀನಾ ಇದೆ, ಮಂಗೋಲಿಯಾ ಇದೆ. ಹಾಗೆಯೇ ಉತ್ತರಕ್ಕೆ ದಕ್ಷಿಣ ಈ ಪ್ರದೇಶ ಸುತ್ತ ಏನಿದೆ ದಕ್ಷಿಣ ಇದೆ. ಹಾಗೆ ಜಪಾನ್ ಇಲ್ಲಿ ಕೂಡ ಜಪಾನ್ ತಮ್ಮ ಕಣ್ಣಿಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ, ಜಪಾನ್ ಕೂಡ ಇದೆ. ಹಾಗೆಯೇ ಇಲ್ಲಿ ತಾವು ನೋಡ್ಬೋದು ಏನಿದೆ ಅಂತಂದರೆ ಈ ಥರ ರಾಷ್ಟ್ರಗಳು ಇದೆ. ಹಾಗೆಯೇ ಮುಂದಿನ ಟಾಪಿಕ್ ಹೋಗೋಣ, ಅಂದರೆ ದಕ್ಷಿಣ ಏಷ್ಯಾದ ಬಗ್ಗೆ ಹೋಗೋಣ. ಇದು ಸರ್ ಸರ್ ವಿವರಣೆ ತುಂಬ ಇದೆ ಅಂತ ತಾವು ಅಂದ್ಕೋಬೇಡಿ. ನಾನು ಪ್ರದೇಶ ವಿಭಾಗಗಳು ಅಂದರೆ ದಕ್ಷಿಣ ಏಷ್ಯಾ, ಉತ್ತರ ಏಷ್ಯಾ ಇಷ್ಟು ಬರೆದ್ರೆ ಸಾಕಾಗುತ್ತೆ. ಆದರೂ ಕೂಡ ತಮಗೆ ಗಮನದಲ್ಲಿರಲಿ ಅನ್ನೋದಕ್ಕೋಸ್ಕರ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ದಕ್ಷಿಣ ಏಷ್ಯಾದಲ್ಲಿ ಭಾರತ ಬರುತ್ತೆ, ಹಾಗೆ ಬಾಂಗ್ಲಾದೇಶ ಬರುತ್ತೆ, ಭೂತಾನ್ ಬರುತ್ತೆ, ನೇಪಾಲ್ ಬರುತ್ತೆ, ಪಾಕಿಸ್ತಾನ್ ಮತ್ತು ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ಬರುತ್ತೆ. ಇಲ್ಲಿ ನೋಡ್ಬೋದು ತಾವು, ಇದನ್ನು ನಾವು ಇರುವಂಥ ಪ್ರದೇಶ ಭಾರತ ಇರೋದು ದಕ್ಷಿಣ ಏಷ್ಯಾ ಅಂತ ಇದನ್ನು ಹೇಳ್ತಾರೆ. ದಕ್ಷಿಣ ಏಷ್ಯಾ ಪ್ರದೇಶಗಳು ಹೀ ಇಲ್ಲಿ ಬರುತ್ತೆ ನೋಡಿ. ದಕ್ಷಿಣ ಏಷ್ಯಾ ಪ್ರದೇಶಗಳು ಬಾಂಗ್ಲಾದೇಶ್, ಮಯನ್ಮಾರ್, ಭಾರತ, ಪಾಕಿಸ್ತಾನ, ಶ್ರೀಲಂಕಾ, ಹಾಗೆಯೇ ಅಫ್ಘಾನಿಸ್ತಾನ, ಈ ಪ್ರದೇಶಗಳು ಬರುತ್ತೆ ದಕ್ಷಿಣ ಏಷ್ಯಾದಲ್ಲಿ. ರೈಟ್, ಈಗ ಮತ್ತೆ ಮುಂದೆ ಹೋಗೋಣ. ಹಾಗೆಯೇ ಇಲ್ಲಿ ಗೊತ್ತಾ ಶ್ರೀಲಂಕಾ, ಮಾಲ್ಡೀವ್ಸ್, ಅಫ್ಘಾನಿಸ್ತಾನ ಸೇರಿಸ್ತಾ ಇಲ್ಲ, ಇರಲಿ ಭೂತಾನ್. ಹಾಗೆ ಇವುಗಳಲ್ಲಿ ಭಾರತ ದೊಡ್ಡದಾಗಿದೆ. ದಕ್ಷಿ ಇದನ್ನು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ ಇದೆ, ಹಾಗೆ ಉಪಭಾಗಗಳಾದಂಥ ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ ಇದೆ. ಉತ್ತರದಲ್ಲಿ ಹಿಮಾಲಯ ಪರ್ವತ ಸರಣಿ ಇದೆ. ಹಾಗೆ ಪೂರ್ವಕ್ಕೆ ಮಯನ್ಮಾರ್ ಮತ್ತು ಪಶ್ಚಿಮಕ್ಕೆ ಅಫ್ಘಾನಿಸ್ತಾನಗಳು ಇವೆ. ನೈಋತ್ಯ ಏಷ್ಯಾ ನೈಋತ್ಯ ಏಷ್ಯಾದಲ್ಲಿ Afghanistan, Bahrain, Cyprus, Iran, Iraq, Israel, Jordan, Kuwait, Lebanon, Oman, Qatar ಮತ್ತು ಸಿರಿಯಾ, ಹಾಗೆ Palestine, Saudi Arabia, Arab Emirates, Yemen ಮತ್ತು ಟರ್ಕಿ ದೇಶಗಳು ಇವೆ. ಈ ವಿಭಾಗವು ಕಪ್ಪು ಸಮುದ್ರದ ದಕ್ಷಿಣ ಭಾಗದಲ್ಲಿದ್ದು ಪಶ್ಚಿಮಕ್ಕೆ ಮೆಡಿಟೇರಿಯನ್ ಸಮುದ್ರ ಹಾಗೆ ಪೂರ್ವಕ್ಕೆ ಭಾರತದ ನಡುವೆ ವಿಸ್ತಾರ ಹೊಂದಿದೆ. ಹಾಗಾದರೆ ಎಲ್ಲಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಈ ಪ್ರದೇಶ ಎಲ್ಲಿ ಬರುತ್ತೆ ಅಂತಂದರೆ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ನೋಡ್ಬೋದು ಯಮನ್ ಇದೆ, ಹಾಗೆಯೇ ಇಲ್ಲಿ ಕಪ್ಪು ಸಮುದ್ರ ಇದೆ, ಹಾಗೆ ಇಲ್ಲಿ ಪರ್ಷಿಯನ್ ಖಾರಿ ಕೂಡ ಇದೆ, ಇರಾಕ್ ಇದೆ, ಸಿರಿಯಾ ಮತ್ತು ಜೋರ್ಡನ್, ಟರ್ಕಿ, ಹಾಗೆ Iran, Oman, U A E, ಹಾಗೆ ಸೌದಿ ಅರೇಬಿಯಾ, ಅರಬ್ ಎಮಿರೇಟ್ಸ್ ಕೂಡ ಇದೆ. ಹಾಗೆಯೇ ಅಫ್ಘಾನಿಸ್ತಾನ, ತುರ್ಕಮೆನಿಸ್ತಾನ, ಉಜ್ಬೇಕಿಸ್ತಾನ ಇವೆಲ್ಲ ಪ್ರಾಂತ್ಯಗಳು ಬರುತ್ತೆ. ಇದನ್ನು ನಾವು ಬೇರೆ ಇದರಲ್ಲಿ ಅಧ್ಯಯನ ಮಾಡ್ತೀವಿ. ಇಷ್ಟು ಭಾಗನ ನಾವು ಈ ರೀತಿ ಕರಿತೀವಿ ಅಲ್ವರಾ. ಹಾಗೆಯೇ ನಾವು ಈಗ ನೈಋತ್ಯ ಏಷ್ಯಾದ ಬಗ್ಗೆ ನೋಡಿದ್ವಿ. ಈಗ ಮುಂದುವರೆದು ಮತ್ತು ಅರಬು ಅರೆ ಮರುಭೂಮಿಗಳಿಂದ ಆವರಿಸಿದೆ. ಹಾಗೆ ಪೆಟ್ರೋಲ್ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಯಥೇಚ್ಛವಾಗಿ ಇದೆ. ಮಧ್ಯ ಏಷ್ಯಾ ಮಧ್ಯ ಏಷ್ಯಾದಲ್ಲಿ ನೋಡೋಣ. ಪಶ್ಚಿಮ ಕ್ಯಾಸ್ಪಿಯನ್ ಸಮುದ್ರದಿಂದ ಪೂರ್ವದಲ್ಲಿ ಚೀನಾದವರೆಗೆ, ಉತ್ತರದಲ್ಲಿ ಕಜಾಕಿಸ್ತಾನದಿಂದ ದಕ್ಷಿಣದವರೆಗೆ, ದಕ್ಷಿಣದಲ್ಲಿ ಇರಾನ್, ಆಫ್ಘಾನಿಸ್ತಾನವರೆಗೆ ಇದು ವಿಸ್ತರಿಸಿದೆ. ಇದು ಈ ಭಾಗದ ಪ್ರಮುಖ ದೇಶಗಳು ಕಜಾಕಿಸ್ತಾನ, ಕಿರ್ಗಿಸ್ತಾನ, ತಜಾಕಿಸ್ತಾನ ಮತ್ತು ಟರ್ಕ್ಮೆನಿಸ್ತಾನ, ಹಾಗೆ ಉಜ್ಬೇಕಿಸ್ತಾನ ಹಾಗೂ ಸೈಬೀರಿಯಾ ಸೈಬೀರಿಯಾಗಳು ಸೇರಿವೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಎಲ್ಲಿದೆ ಅನ್ನೋದನ್ನು ಕೂಡ ನಾನು ಮಾರ್ಕೌಟ್ ಮಾಡಿ ಹೇಳ್ತೀನಿ. ಇದು ಮಧ್ಯ ಏಷ್ಯಾ ಬರುವಂಥ ಪ್ರದೇಶಗಳು ಇಲ್ಲಿದೆ ನೋಡಿ. ಕಜಾಕಿಸ್ತಾನ ಇದೆ, ತುರ್ಕ್ಮೆನಿಸ್ತಾನ, ಉಜ್ಬೇಕಿಸ್ತಾನ, ಕಿರ್ಗಿಸ್ತಾನ, ಹಾಗೆಯೇ ಇಲ್ಲಿ ಕ್ಯಾಸ್ಪಿಯನ್ ಸಮುದ್ರ ಬರುತ್ತೆ, ತಮಗೆ ಗೊತ್ತಿರಲಿ. ಹಾಗೆ ಇಲ್ಲಿ ಚೀನಾದಲ್ಲಿ ಬರುತ್ತೆ. ಹಾಗಾದರೆ ಈ ಈ ಎಲ್ಲ ಪ್ರದೇಶಗಳೇನಾಗುತ್ತೆ ಮಧ್ಯ ಏಷ್ಯಾದಲ್ಲಿ ಬರುತ್ತೆ, ರೈಟ್. ಹಾಗೆಯೇ ನಾವು ಯಾವ್ಯಾವುದು ನೋಡಿದ್ವಿ ಅಂತ ನಾವು ಮತ್ತೆ ಟೈಮ್ ಹೇಳೋದಾದರೆ ಪೂರ್ವ ಏಷ್ಯಾ, ಆಗ್ನೇಯ ಏಷ್ಯಾ, ಹಾಗೆ ದಕ್ಷಿಣ ಏಷ್ಯಾ, ನೈಋತ್ಯ ಏಷ್ಯಾ, ಹಾಗೆಯೇ ಮಧ್ಯ ಏಷ್ಯಾಗಳನ್ನು ನಾವು ಈ ರೀತಿ ಏಷ್ಯಾವನ್ನು ಮಾಡ್ತೀವಿ ಭಾಗಗಳಾಗಿ. ಮುಂದಿನದು ವಿದೇಶಿ ವ್ಯಾಪಾರದ ಅಗತ್ಯತೆಗಳನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಹಾಗೆ ಅಂತಾರಾಷ್ಟ್ರೀಯ ಮಾರಾಟ ವ್ಯವಸ್ಥೆ ಎಂದ್ರೇನು ಅಂತ ಕೂಡ ಇದೆ. ವಿದೇಶಿ ವ್ಯಾಪಾರದ ಮೂರು ಭಾಗಗಳನ್ನು ತಿಳಿಸ್ರಿ ಅಂತ ಇದೆ. ಹಾಗೆ ಜನಸಂಖ್ಯೆಯ ಗುಣಮಟ್ಟವನ್ನು ಹೇಗೆ ಅಳಿಬೋದು ಅಂತ ಕೂಡ ಪ್ರಶ್ನೆ ಇದೆ. ಹಾಗೆಯೇ ಭಾರತದಲ್ಲಿ ಬಡತನವನ್ನು ಹೇಗೆ ಗುರುತಿಸಲಾಗುತ್ತೆ ಅನ್ನೋಂಥ ಪ್ರಶ್ನೆ ಕೂಡ ಇದೆ. ನೋಡಿ, ಈ ಪ್ರಶ್ನೆಗಳಿಗೆ ನಾವು ಟೈಪ್ ಮಾಡೋದಕ್ಕೆ ಸುಮಾರು ನಿನ್ನೆ ಪ್ರಯತ್ನ ಮಾಡಿ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಆದರೆ ಹತ್ತು ಹನ್ನೊಂದು ಗಂಟೆ ಆದರೂ ಮುಗಿಲಿಲ್ಲ. ಹಾಗಾಗಿ ಯಾವ ವೀಡಿಯೋವನ್ನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸಾರಿ ಫಾರ್ that. ನೀವು ವೇಟ್ ಮಾಡ್ತಾಯಿದ್ದೀರಿ ಅಂತ ಗೊತ್ತಿದೆ ನನಗೆ. ವಿದೇಶಿ ವ್ಯಾಪಾರದ ಅಗತ್ಯತೆಗಳನ್ನು ಬರೆಯೋಣ. ನೋಡಿ, ವಿದೇಶಿ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಯಾಕೆ ಮಾಡಬೇಕು ಅಂದರೆ, ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಏನಾಗುತ್ತೆ, ಬೇಕಾದ ಸರಕುಗಳನ್ನು, ಸೇವೆಗಳನ್ನು, ಬಂಡವಾಳವನ್ನು, ತಂತ್ರಜ್ಞಾನವನ್ನು ತರಿಸ್ಕೊಳ್ಬೋದು. ಈಗ ಮೇಕ್ ಇನ್ ಇಂಡಿಯಾ ಸ್ಕೀಮಲ್ಲಿ ಮೋದಿ ಸರ್ಕಾರ ಏನು ಮಾಡ್ತಾಯಿದೆ, ತಂತ್ರಜ್ಞಾನವನ್ನು ಕೂಡ ವರ್ಗಾವಣೆ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟು ದಿನ ನಾವು ವಿದೇಶಿ ವಸ್ತುಗಳನ್ನ ಖರೀದಿ ಮಾಡ್ತಾಯಿದ್ವಿ, ಭಾರತ ತಯಾರಾಗ್ತಿರಲಿಲ್ಲ. ಮೇಕ್ ಇನ್ ಇಂಡಿಯಾ ಪ್ರೋಗ್ರಾಮ್ ಯೋಜನೆ ಅಂಡರಲ್ಲಿ ನಾವು ನಮ್ಮ ತಂತ್ರಜ್ಞಾನವನ್ನು ಕೂಡ ನಮ್ಮ ದೇಶಕ್ಕೆ ತಗೊಳ್ತಾ ಇದ್ದೀವಿ. ಇದೆಲ್ಲ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಸಿಗುತ್ತೆ. ಇವೆಲ್ಲ ವಸ್ತುಗಳನ್ನು ವಿದೇಶಗಳಿಗೆ ಕಳಿಸ್ಕೊಡ್ಬೋದು. ಅಲ್ಲದೆ ವಸ್ತುಗಳನ್ನು ಏನು ಮಾಡ್ಬೋದು, ವಿದೇಶಗಳಿಗೆ ಕಳಿಸ್ಕೊಡ್ಬೋದು. ಪ್ರಪಂಚದ ಎಲ್ಲ ರಾಷ್ಟ್ರಗಳು ಒಂದನ್ನೊಂದು ಪರಸ್ಪರ ಅವಲಂಬಿಸಿದೆ, ಹೌದು. ಹಾಗೆ ಒಂದು ರಾಷ್ಟ್ರ ಆರ್ಥಿಕವಾಗಿ, ತಾಂತ್ರಿಕವಾಗಿ, ರಾಜಕೀಯವಾಗಿ, ಭೌಗೋಳಿಕವಾಗಿ ಎಷ್ಟೇ ಮುಂದುವರ್ತಿದ್ರು ಅದು ತನ್ನಷ್ಟಕ್ಕೆ ತಾನು ಇರೋಕ್ಕೆ ಸಾಧ್ಯನೇ ಇಲ್ಲ. ಒಂದಿಲ್ಲ ಒಂದು ಕಾರಣಕ್ಕಾಗಿ ಇತರ ರಾಷ್ಟ್ರವನ್ನು ನಾವು ಅವಲಂಬಿಸಬೇಕಾಗುತ್ತೆ. ಪ್ರತಿಯೊಂದು ರಾಷ್ಟ್ರವು ಕೆಲವೊಂದು ಸರಕು ಸೇವೆಗಳನ್ನು ಇನ್ನೊಂದು ರಾಷ್ಟ್ರಕ್ಕೆ ರಫ್ತು ಮಾಡುತ್ತೆ. ಆ ದೇಶಗಳಿಂದ ತನಗೆ ಬೇಕಾದ ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಹೀಗೆ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ನಡುವೆ ವ್ಯಾಪಾರ ವಾಣಿಜ್ಯ ಬೇಕಾಗುತ್ತೆ. ಅಲ್ಲದೆ ಭೌಗೋಳಿಕವಾಗಿ ಶ್ರಮ ವಿಭಜನೆ ಹಾಗೆ ವಿಶಿಷ್ಟ ಮತ್ತು ನಿಯಮದ ಅನುಸಾರವಾಗಿ ಈ ವ್ಯಾಪಾರ ವ್ಯವಹಾರಗಳು ನಡೀತಾ ಹೋಗುತ್ತೆ.
ಅಂತಾರಾಷ್ಟ್ರೀಯ ಮಾರಾಟ ವ್ಯವಸ್ಥೆ ಎಂದರೇನು ಅಂತ ಇದೆ. ಇದಕ್ಕೆ ಪುಸ್ತಕದಲ್ಲಿ ವಿವರಣೆ ಸಿಗಲಿಲ್ಲ, ಹಾಗಾಗಿ ನೋಡೋಣ ಸ್ನೇಹಿತರೆ, ಇಂಗ್ಲೀಷಲ್ಲೇ ಕೂಡ ತಂದಿದ್ದೇನೆ. The international marketing is the application of marketing principles to satisfy varied needs and wants to different people residing across national borders ಅಂತ ಇದೆ. The international marketing international marketing is the application of marketing principles. ನೋಡಿ, ವ್ಯವಹಾರ ಉದ್ದೇಶಗಳನ್ನು ತೃಪ್ತಿಪಡಿಸೋಕ್ಕೋಸ್ಕರ, ಅಂದರೆ ಅಕ್ರಾಸ್ the border, ಒಂದು ಗಡಿ ಪ್ರದೇಶ ಇವು ಯಾವುದನ್ನೂ ಲೆಕ್ಕಿಸದೆ ವ್ಯಾಪಾರಿ ಉದ್ದೇಶಗಳನ್ನು ಸಂತೃಪ್ತಿಪಡಿಸೋಕ್ಕೋಸ್ಕರ ಜನರ ಬೇಡಿಕೆ ಬೇಡಿಕೆ ಬೇಕು ಬೇಡಿಕೆಗಳನ್ನು ನೀಡೋಕ್ಕೋಸ್ಕರ ಇರುವಂಥ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆನೇ ಇಂಟರ್ನ್ಯಾಷನಲ್ ಮಾರ್ಕೆಟಿಂಗ್ ವ್ಯವಸ್ಥೆ ಅಂತ ಹೇಳ್ತಾರೆ. ಸಿಂಪ್ಲಿ ಸಿಂಪಲಾಗಿ ಹೇಳಬೇಕಂದ್ರೆ the international marketing is to be is to undertake marketing activities in more than one nation. ಒಂದಕ್ಕಿಂತ ಹೆಚ್ಚು ದೇಶಗಳಲ್ಲಿ ವ್ಯಾಪಾರ ಚಟುವಟಿಕೆಗಳು ನಡೆಸೋದಕ್ಕೆ ಏನಂತಾರೆ? ಇಂಟರ್ನ್ಯಾಷನಲ್ ಮಾರ್ಕೆಟಿಂಗ್ ಅಂತಾರೆ. It is often called global marketing ಅಂತಲೂ ಇದನ್ನು ಕರೀತಾರೆ. ಡಿಸೈನಿಂಗ್ the marketing mix ಅಂತಲೂ ಕರೀತಾರೆ. ಇಲ್ಲಿ product, price, place and promotion world wide ಇರುತ್ತೆ. ಉದಾಹರಣೆ ಕೊಕೊ ಕೋಲಾ, ಪೆಪ್ಸಿ, ಐಫೋನ್ಗಳು ಇವೆಲ್ಲ ಅದರ ಒಂದು ಇನ್ನು ಗ್ಲೋಬಲ್ ಮಾರ್ಕೆಟ್ನ ಒಂದು ಪ್ರೊಡಕ್ಟ್ಸ್ ಅಂತ ಹೇಳ್ಬೋದು. ವಿದೇಶಿ ವ್ಯಾಪಾರದ ಮೂರು ಭಾಗಗಳನ್ನು ತಿಳಿಸಿ ಅಂತಾರೆ. ನೋಡಿ, ಈ ಮೂರು ಭಾಗಗಳು ಅಂದರೆ ಏಕಪಕ್ಷೀಯ ವ್ಯಾಪಾರ, ಹಾಗೆ ದ್ವಿಪಕ್ಷೀಯ ವ್ಯಾಪಾರ, ಹಾಗೆ ಬಹುಪಕ್ಷೀಯ ವ್ಯಾಪಾರ ಅಂತಲೂ ಕರೀತಾರೆ. ಇನ್ನೂ ಒಂದಿಷ್ಟು ವರ್ಗಾವಣೆ ಇದೆ, ಅಂದರೆ ಬೇರೆ ಬೇರೆ ರೀತಿ ಕ್ಲಾಸಿಫಿಕೇಷನ್ ಇದೆ, ಅದನ್ನು ಕೂಡ ಹೇಳ್ತೀನಿ. ಏಕಪಕ್ಷೀಯವಾಗಿ ಅಂತಂದರೆ ನೋಡಿರಿ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಜೊತೆಗೆ ಏಕಪಕ್ಷೀಯವಾಗಿ ಏನು ಮಾಡ್ತಿದ್ರು, ನಮ್ಮಿಂದ ವಸ್ತುಗಳನ್ನು ರಫ್ತು ಮಾಡ್ತಾಯಿತ್ತು ಇಂಗ್ಲೆಂಡಿಗೆ. ಅಲ್ಲಿದ್ದ ಕಚ್ಚಾ ವಸ್ತುಗಳನ್ನು, ಸಿದ್ಧ ವಸ್ತುಗಳನ್ನ ನಮ್ಮ ದೇಶಕ್ಕೆ ಆಮದು ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ಮೇಲೆ ಹೇರಿಕೆ ಮಾಡ್ತಾಯಿತ್ತು. ಅದು ಏಕಪಕ್ಷೀಯ ವ್ಯಾಪಾರ, ಯೂನಿಲ್ಯಾಟ್ರಲ್ ಟ್ರೇಡ್ ಅಂತ ಹೇಳ್ತಾರೆ. ಹಾಗೆಯೇ ದ್ವಿಪಕ್ಷೀಯ ವ್ಯಾಪಾರ ಅಂತ ಕೂಡ ಇದೆ. ಏನು ದ್ವಿಪಕ್ಷೀಯ ವ್ಯಾಪಾರ ಅಂತಂದರೆ ಕೊಡು ತಗೊಳ್ಳೋದು ಎರಡೂ ಕೂಡ ಇರುತ್ತೆ. ಒಪ್ಪಂದ ಕರಾರು ಮೂಲಕ ನಾವು ನಡೆಸ್ತೀವಿ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಹೇಳ್ತೇನೆ, ದ್ವಿಪಕ್ಷೀಯ ವ್ಯಾಪಾರ ಅಂದರೆ ಎರಡು ಅಥವಾ ಎರಡು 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 ರಾಷ್ಟ್ರಗಳ ಮಧ್ಯೆ ಸಮಾನ ಲಾಭಕ್ಕಾಗಿ ನಡೆಯುವಂಥ ವ್ಯಾಪಾರ ಪದ್ಧತಿ. ಈ ಪದ್ಧತಿ ವ್ಯಾಪಾರ ಎರಡು ಸಮಬಲ ರಾಷ್ಟ್ರಗಳ ನಡುವೆ ನಡೆಯುತ್ತೆ. ವ್ಯಾಪಾರದ ಈ ಪದ್ಧತಿ ಎರಡೂ ಭಾಗಿದಾರರಿಗೆ ಅನುಕೂಲಕರವಾಗಿರುತ್ತೆ ಅಂತ ಹೇಳ್ಬೋದು. ಉದಾಹರಣೆಗೆ ಹೇಳೋದಾದರೆ ಭಾರತ ಮತ್ತು ಶ್ರೀಲಂಕಾ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಇಪ್ಪತ್ತೆಂಟನೇ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಹಿ ಹಾಕಿವೆ. ಒಪ್ಪಂದದ ಕರಾರಿನ ಪ್ರಕಾರ, ಅಂದರೆ ಅಗ್ರಿಮೆಂಟ್ ಪ್ರಕಾರ, ಸರಕು ಮತ್ತು ಸೇವೆಗಳನ್ನು ಸುಂಕರಹಿತವಾಗಿ ವಹಿ ವಹಿವಾಟು ಮಾಡಬಹುದಾಗಿದೆ. ಈ ಒಪ್ಪಂದದ ಅನ್ವಯ ಸಾವಿರ ಸಾವಿರ ಸರಕು ಸೇವೆಗಳನ್ನು ಸುಂಕರಹಿತವಾಗಿ ಶ್ರೀಲಂಕಾದಿಂದ ಆಮದು ಮಾಡಿಕೊಳ್ಳಲು ಭಾರತ ಒಪ್ಪಿಕೊಂಡಿದೆ. ಅದೇ ರೀತಿ ಶ್ರೀಲಂಕಾ ಸುಮಾರು ಒಂಬೈನೂರು ಸರಕುಗಳನ್ನು ಭಾರತದಿಂದ ಆಮದು ಮಾಡು ಆಮದು ಮಾಡಿಕೊಳ್ಳಲು ಕೂಡ ಅದು ಒಪ್ಪಿದೆ. ನಾವು ಶ್ರೀಲಂಕಾದಿಂದ ಸಾವಿರ ವಸ್ತುಗಳನ್ನು, ಅವರು ನಮ್ಮಿಂದ ಒಂಬೈನೂರು ವಸ್ತುಗಳನ್ನು ಆಮದು ಮಾಡಿಕೊಳ್ಳೋಕ್ಕೆ ಒಪ್ತಾ ಇದ್ದಾರೆ. ಇರಲಿ. ಹಾಗೆ ಬಹುಪಕ್ಷೀಯ ವ್ಯಾಪಾರ ಅಂತ ಅಂತಂದರೆ ಇಲ್ಲಿ ಮೂರು ಅಥವಾ ಅದಕ್ಕೂ ಹೆಚ್ಚು ರಾಷ್ಟ್ರಗಳು ಏನು ಮಾಡುತ್ತೆ, ನಡುವೆ ವ್ಯಾಪಾರ ಒಪ್ಪಂದ ಇರುತ್ತೆ.
ಇದು ಬಹುಪಕ್ಷೀಯವಾಗಿ ನಡೆಯುತ್ತೆ. ಇದನ್ನು ನಡೆಸ್ಕೊಡೋದಕ್ಕೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇದೆ ನೋಡಿರಿ, ಡಬ್ಲ್ಯೂ ಟಿ ಒ ಅದು ನಡೆಸ್ಕೊಡುತ್ತೆ. ಹಾಗೆ ಇತರ ವ್ಯಾಪಾರಿ ಸಂಸ್ಥೆಗಳಿದೆ, ಅವು ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಸುಗಮವಾಗಿ ನಡೆಸ್ಕೊಳ್ಳೋದಕ್ಕೆ ಮಾಡುತ್ತೆ. ಹಾಗೆ ಇಂಗ್ಲೀಷಲ್ಲಿ ಕೂಡ ಬೈಲ್ಯಾಟ್ರಲ್ ಟ್ರೇಡ್ ಅಂತ ಅದನ್ನು ಕರೀತಾರೆ. This is a trade agreement between two countries ಅಂತ. ಹಾಗೆ ಮಲ್ಟಿಲ್ಯಾಟ್ರಲ್ ಟ್ರೇಡ್ ಅಂತಲೂ ಕೂಡ ಇದೆ. ಮಲ್ಟಿಲ್ಯಾಟ್ರಲ್ ಅಂದರೆ ಬಹುಪಕ್ಷೀಯ ವ್ಯಾಪಾರ ಒಪ್ಪಂದ. ಇಲ್ಲದಂಗೆ ಇಂಪೋರ್ಟಿಂಗ್ ಟ್ರೇಡ್ ಅಂತಲೂ ಕೊಡುತ್ತೆ. ಅಂದರೆ ಇಂಪೋರ್ಟ್ ಅಂದರೆ ಆಮದು ವ್ಯಾಪಾರ ಅಂತ ಒಂದು ಕ್ಲಾಸಿಫಿಕೇಷನ್ ಆಗುತ್ತೆ. ಹಾಗೆಯೇ ಎಕ್ಸ್ಪೋರ್ಟ್ ಟ್ರೇಡ್ ಅಂದರೆ ರಫ್ತು ಮಾಡೋದಕ್ಕೆ ಇರುವಂಥ ವ್ಯಾಪಾರ, ರಫ್ತು ವ್ಯಾಪಾರ ಅಂತಲೂ ಇದೆ. ಹಾಗೆ ಈ ಇಂಟರ್ಪೋ ಇಂಟರ್ಪೋರ್ಟ್ ಇಂಟರ್ಪೋರ್ಟ್ ಅಂತಾರೆ ಏನು ಗೊತ್ತಾ? Entrepot trade is also known as re export. One time import ಮಾಡಿ ಆ ವಸ್ತುನ ರೆಡಿಮೇಡ್ ಮಾಡಿ ಮತ್ತು ಅದನ್ನು ಬೇರೆ ದೇಶಕ್ಕೆ ಇಂಪೋರ್ಟ್ ಮಾಡೋಕ್ಕೆ ಅಂತಾರೆ ಎಂಟರ್ಪೋರ್ಟ್ ಅಂತ ಹೇಳ್ತಾರೆ ಅಥವಾ ರೀ ಎಕ್ಸ್ಪೋರ್ಟ್ ಅಂತ ಕರೀತಾರೆ. ಜನಸಂಖ್ಯೆ ಗುಣಮಟ್ಟವನ್ನು ಹೇಗೆ ಅಳಿಬೋದು ಅಂತ ಪ್ರಶ್ನೆ ಇದೆ ನೋಡಿ. ಜನಸಂಖ್ಯೆ ಗುಣಮಟ್ಟವನ್ನು ಆರೋಗ್ಯ ಮಾನದಂಡಗಳು, ಶೈಕ್ಷಣಿಕ ಮಟ್ಟ ಅಂದರೆ ಒಂದು ಒಂದು ಜನಸಂಖ್ಯೆ ಇರೋ ಜನಸಂಖ್ಯೆ ಏನಿದೆ ಆ ಜನಸಂಖ್ಯೆ ಆರೋಗ್ಯ ಮಟ್ಟದಿಂದ ಅವರ ಶೈಕ್ಷಣಿಕ ಮಟ್ಟ ಹೇಗಿದೆ, ಹಾಗೆ ತಂತ್ರಜ್ಞಾನವನ್ನು ಅವರು ಹೇಗೆ ಅಳವಡಿಸ್ಕೊಂಡಿದ್ದಾರೆ, ಈ ಮೂರು ಶೈಕ್ಷಣಿಕ, ಆರೋಗ್ಯ ಹಾಗೆ ತಂತ್ರಜ್ಞಾನದ ಅರಿವು ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಮೇಲೆ ಜನಸಂಖ್ಯೆ ಗುಣವನ್ನು ಅಳೆಯಲಾಗುತ್ತೆ. ಅಲ್ದಂಗೆ ದೀರ್ಘ ಆರೋಗ್ಯ ಅಂತ ಬಂದಾಗ ಜೀವಿತಾವಧಿ, ಅವರ ಶಕ್ತಿ ಸಾಮರ್ಥ್ಯಗಳು, ಹಾಗೆ ಅವರ ಜೀವಂತಿಕೆ, ಅವರ ಸ್ಪಿರಿಟ್ ಆಫ್ ಲೈಫ್ ಏನಿದೆ ಅದನ್ನು ಲೆಕ್ಕ ಹಾಕ್ತಾರೆ. ಹಾಗೆ ಕೆಲಸದ ತರಬೇತಿ ಹೇಗಿದೆ, ಅವ್ರ ಕಾರ್ಮಿಕ ಶಕ್ತಿ ಹೇಗಿದೆ, ಅವರ ಶಿಕ್ಷಣ ಸೌಲಭ್ಯಗಳು ಹೇಗಿದೆ, ಹಾಗೆ ಅವರು ಪ್ರಾಥಮಿಕ ಶಿಕ್ಷಣ ಮುಗಿಸಿದರೋ ಅಥವಾ ಮಾಧ್ಯಮಿಕ ಶಿಕ್ಷಣ ಮುಗಿಸಿದರೋ ಅಥವಾ ಉನ್ನತ ಹಂತಕ್ಕೆ ಹೋಗಿದ್ದಾರೋ ಅನ್ನೋಂಥ ಈ ಎಲ್ಲ ವಿಚಾರಗಳು ಒಂದು ಜನಸಂಖ್ಯೆಯ ಮಟ್ಟವನ್ನು ಅಳೆಯೋದಕ್ಕೆ ಕಾರಣ ಆಗುತ್ತೆ. ಅಲ್ಲದಂತೆ ಅವರ ಆರೋಗ್ಯ ಹೇಗಿದೆ, ಹಾಗೆ ಕೌಶಲ್ಯ ಹೇಗಿದೆ, ಅವರ ತಂತ್ರಜ್ಞಾನದ ಜ್ಞಾನ ಹೇಗಿದೆ ಅನ್ನೋದು ಕೂಡ ಅಳಿಕೆ. ಇವುಗಳ ಎಲ್ಲ ಮೂರು ಮುಖ್ಯ ಮೂಲ ದ ಮಾನದಂಡಗಳ ಮೂಲಕ ಜನಸಂಖ್ಯೆ ಗುಣಮಟ್ಟವನ್ನು ಅಳೆಯಲಾಗುತ್ತೆ. ಇದನ್ನು ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿರೋದ್ರಿಂದ ಇದಕ್ಕೂ ಕೂಡ ನೇರವಾದ ಉತ್ತರ ಸಿಗಲಿಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ, ಹಾಗಾಗಿ ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿರೋದ್ರಿಂದ ಅದು ಸ್ವಲ್ಪ ಆಗಿದೆ. Let's see. Quality of population is measured by health standards, education levels and technology. Health facilities affects the life of expectancy, strength and vitality of the people. And the job training enhances the skill of the labor force and education facilities at primary, secondary and higher levels. Uh, so people who are educated, healthy and possess stock skills, stock of skills and technical knowledge are known as the quality of population. And it means that uh, the quality of population is measured by uh, three uh, different ca- levels of categorization like health standard, education levels and technology. And when it comes to health facilities, mm, like uh, uh, the measurable things like expectancy, strength and vitality uh, Bo these things are counted much. Let's move on. ಭಾರತದಲ್ಲಿ ಬಡತನವನ್ನು ಹೇಗೆ ಗುರುತಿಸಲಾಗುತ್ತೆ? ಭಾರತದಲ್ಲಿ ಬಡತನವನ್ನು ನಾವು ಬಹು ವ್ಯಾಪಕವಾಗಿದೆ ಅಂತ ಭಾವಿಸ್ತೀವಿ. ವಿಶ್ವದ ಒಟ್ಟು ಬಡವರ ಸಂಖ್ಯೆಯಲ್ಲಿ ಮೂರನೇ ಒಂದು ಭಾಗ ನಮ್ಮ ದೇಶದಲ್ಲಿದೆ ಅಂತ ಹೇಳ್ಬೋದು. ಭಾರತ ಯೋಜನಾ ಆಯೋಗ ಬಳಸಿದ ಮಾನದಂಡ ಅನ್ವಯ ಎರಡು ಸಾವಿರದ ನಾಲ್ಕು ಐದರಲ್ಲಿ ಜನಸಂಖ್ಯೆಯ ಇಪ್ಪತ್ತೇಳು ಪಾಯಿಂಟ್ ಐದು ರಷ್ಟು ಜನ ಬಡತನ ರೇಖೆಗಿಂತ ಕಡಿಮೆ ಇದ್ದಾರೆ ಅಂತ ಗುರುತಿಸಲಾಗಿದೆ. ತೊ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಇದು ಐವತ್ತೊಂದು ಪರ್ಸೆಂಟ್ ಇತ್ತು. ಆದರೆ ಅದು ಇಳಿಕೆಯಾಗಿ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಮೂವತ್ತಾರು ಪರ್ಸೆಂಟ್ ಇತ್ತು. ಅದು ವರ್ಷಾನುವರ್ಷ ಇಳಿತಾ ಬಂದಿದೆ. ಇತ್ತೀಚಿನ ವರದಿ ಪ್ರಕಾರ ಇಪ್ಪತ್ತೊಂದು ಪರ್ಸೆಂಟ್ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಯುನೈಟೆಡ್ ನೇಷನ್ ಅಭಿವೃದ್ಧಿ ಕಾರ್ಯಕ್ರಮ ಏನಿದೆ ಅದರ ಅಡಿಯಲ್ಲಿ, ಹಾಗೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಹೆಚ್ ಡಿ ಐ ಪ್ರಕಾರ ಭಾರತ ಜನಸಂಖ್ಯೆಯಲ್ಲಿ ಎಪ್ಪತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ಜನ ಎರಡು ಡಾಲರ್ಗಿಂತ ಕಡಿಮೆ ಆದಾಯವನ್ನು ಗಳಿಸ್ತಾ ಇದ್ದಾರೆ. ಅಂದರೆ ಸುಮಾರು ಎರಡು ಡಾಲರ್ ನೂರ ನಲ್ವತ್ತು ರೂಪಾಯಿ, ಅದಕ್ಕಿಂತಲೂ ಹೆಚ್ಚು ಹೆಚ್ಚು ಕಡಿಮೆ ಹಣವನ್ನು ಅವರು ಗಳಿಸ್ತಾ ಇದ್ದಾರೆ ಅಂತ ಯು ಎನ್ ಏನು ಮಾಡಿದೆ, ಅದು ವರದಿಯನ್ನು ನೀಡಿದೆ. ಹಾಗೆ ವಿಶ್ವ ಬ್ಯಾಂಕ್ ಕೂಡ ಒಂದೊಂದು ಅಂದಾಜು ಮಾಡಿದೆ. ಅದ್ರ ಪ್ರಕಾರ ನಲವತ್ತೆಂಟು ನಲವತ್ತೆರಡು ಪರ್ಸೆಂಟ್ ಜನರು ಅಂತಾರಾಷ್ಟ್ರೀಯ ಬಡತನ ರೇಖೆಯ ಅಂದರೆ ದಿನಕ್ಕೆ ಒಂದು ಪಾಯಿಂಟ್ ಎರಡು ಐದು ಡಾಲರ್ ಅದು ಅದಕ್ಕಿಂತಲೂ ಕೂಡ ಕಡಿಮೆ ಆದಾಯವನ್ನು ಗಳಿಸ್ತಿದ್ದಾರೆ ಅಂತ ಒಂದು ಸಮಸ್ಯೆ ಬಂದಿದೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ತಮಗೆ ಲೈಕ್ ಆಗಿದೆ ಅಥವಾ ನಾನು ಸ್ವಲ್ಪ ಅವಸರದಲ್ಲಿ ಹೇಳಿದ್ದೀನಿ ಅಂತ ಅನ್ಕೋಬೋದು. ಎನಿವೆ, ಯಾವ ಯಾರ ಟೀಚಿಂಗ್ ಕೂಡ ಸಂಪೂರ್ಣವಾಗಿ ನೂರಕ್ಕೆ ನೂರು ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಅದು ಯಾಕಂತಂದರೆ ಅಲ್ಲಿ ಒಂದು ಸ್ಕೋಪ್ ಇರುತ್ತೆ ಇಂಪ್ರೂವ್ಮೆಂಟಿಗೆ. There is a scope. I am also trying that. Anyway, thanks for watching. ಹಾಗೆಯೇ ಅದೊಂದು ಫಾರ್ಮ್ ಫಿಲ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. Thank you for watching. Bye.